ಮೇಡಮ್, ಸಿನಿಮಾ ಹೇಗೆ ಅನಿಸ್ತು?
ಪಾತ್ರ ಇದೆ, ಬಟ್ ನಾನೇ ತುಂಬ ಕಣ್ಣೀರು ಹಾಕ್ಬಿಟ್ಟೆ ಅನ್ಸುತ್ತೆ. ಈ ಸಮಾಜದಲ್ಲಿ ಪ್ರೆಸೆಂಟ್ ಸಿಚುವೇಶನಲ್ಲಿ ಏನೇನು ನಡೀತಿದೆ ಅದಕ್ಕೆ ತಕ್ಕದಾಗಿ ಮಾಡಿದ್ದಾರೆ ಅಜಯ್ ಸರು. ಎಲ್ಲರೂ ಬಂದು ನೋಡಿ ಸಹಕರಿಸಿ. And it's a wonderful movie, definitely super hit ಆಗುತ್ತೆ. ಇನ್ನು ಏನು ಹೇಳಬೇಕು ಗೊತ್ತಾಗ್ತಿಲ್ಲ ನನಗೆ.
ಈ ತರ ಒಂದು ಸಿನಿಮಾ
ಈ ಥರ ಮೂವಿಗಳು ಬರಬೇಕು, ಈ ಥರ ಕಂಟೆಂಟ್ ಕೂಡ ನಾವು ಒಂದು ಚೂಸ್ ಮಾಡೋಕ್ಕೆ ಧೈರ್ಯ ಬೇಕು. ಯಾಕಂದರೆ ಸತ್ಯನ ಯಾರು ಒಪ್ಕೊಳ್ಳಲ್ಲ, ಬರೀ ಕಮರ್ಷಿಯಲ್ ಮೂವೀಸ್ಗಳೆಲ್ಲ ಅದೊಂಥರ ಆದರೆ ಈ ಥರ ಮೂವಿನ ನಾವು ಕಂಟೆಂಟ್ ಚೂಸ್ ಮಾಡಲಿಕ್ಕೆ ಧೈರ್ಯ ಬೇಕು. ಅದನ್ನು ಅಜಯ್ ಸರ್ ಮಾಡಿದ್ದಾರೆ. ಆ್ಯಂಡ್ ಅಜಯ್ ಅನ್ನೋ ಹೋಲ್ ಟೀಮ್ ಡೈರೆಕ್ಷನ್ ಇರ್ಬೋದು, ಮತ್ತು ಇವನ್ ಎಲ್ಲ ಎಂಟೈರ್ ಟೀಮ್ಸ್ ಅಲ್ಲಿರೋರು ಇರ್ಬೋದಾಗಿದ್ದು ಎಲ್ಲ ಚೆನ್ನಾಗಿ ಮಾಡಿದ್ದಾರೆ. ಏನು ಹೇಳ್ಬೇಕು ಗೊತ್ತಿಲ್ಲ, ತುಂಬ ಎಲ್ರಿಗೂ ಕಣ್ಣೀರು ಹಾಕ್ಸ್ಬಿಡ್ತು. ಒಳ್ಳೆ ಮೂವಿ, ತುಂಬ ಒಳ್ಳೆ ಮೂವಿ.
ಹೆಣ್ಮಕ್ಳು ಈ ತರ ಕೇಸಸ್ ಬಗ್ಗೆ
ಇದು ಹೇಳಬೇಕು ಅಂದರೆ ಫಸ್ಟ್ ಆಫ್ ಆಲ್ ನಮ್ಗೆ ಹೆಣ್ಮಕ್ಳಿಗೆ ನ್ಯಾಯ ಸಿಗೋದ್ರಲ್ಲಿ ಸರ್ ಹೇಳ್ದಂಗೆ ಜಸ್ಟಿಸ್ ಡಿಲೇಡ್, ಈಗ ಡಿಲೇ ಆದಂಗೆ ಅದು ಡಿನೈಡ್ ಆದಂಗೆ ಅಲ್ವಾ? ಸೊ ನಮಗೆ ಕಾಲಕ್ಕೆ ಯಾವ ಕಾಲದಲ್ಲಿ ನ್ಯಾಯ ಸಿಗ್ಬೇಕು ಅನ್ನೋದನ್ನ ಅಟ್ಲೀಸ್ಟ್ ಈ ಮೂವಿ ಮೂಲಕ ನಮಗೆ ನಮ್ಮ ಪ್ರೆಸಿಡೆಂಟ್ವರೆಗೂ ಹೋಗಿ ಅದು ಎಲ್ರಿಗೂ ಒಂದು ಉತ್ತರವಾಗಿ ಸಿಕ್ಕರೆ ತುಂಬ ಹೆಲ್ಪ್ ಆಗುತ್ತೆ. ಆ್ಯಂಡ್ ಇದರಿಂದ ನಮ್ಮ ಹೆಣ್ಮಕ್ಳಿಗೆ ಎಷ್ಟು ನಮಗೆ ಧೈರ್ಯ ಆಗಲಿ, ಅಥವಾ ನಾವು ಯಾವುದೇ ಒಂದು ಮಾತುಗಳೇ ಬರ್ತಾ ಇಲ್ಲ. ಓಕೆ, ಬಟ್ ಹೆಣ್ಮಕ್ಳಿಗೆ ಒಂದು ಏನಪ್ಪ ಅಂದ್ರೆ ನ್ಯಾಯ ಕೊಡಿಸೋದ್ರಲ್ಲಿ ಒಂದು ಉತ್ತಮ ಸಂದೇಶ ಸೇರಿದೆ ಅಂತ ಹೇಳ್ಬೋದು.
Yuddhakanda ಮೂವಿ ಬಗ್ಗೆ ನಮ್ಮ ದೇಶದಲ್ಲಿ ನಡೀತಾ ಇರ್ತಕ್ಕಂಥ ಅನ್ಯಾಯ, ಹೆಣ್ಣಿನ ಬಗ್ಗೆ ನಡೀತಾ ಇರ್ತಕ್ಕಂಥ ಶೋಷಣೆಗಳು, ಅದ್ರ ಬಗ್ಗೆ ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಹೆಣ್ಮಕ್ಳಿಗೆ ಸಿಗ್ತಾ ಇರ್ತಕ್ಕಂಥ ಅಗೌರವ ಏನಾಗ್ತಾ ಇದೆ, ಹೆಣ್ಮಕ್ಳು ಎಲ್ಲರೂ ಕೂಡ ಮೊದಲು ಬಂದು ಈ ಮೂವಿನ ನೋಡಬೇಕು. ಈಗ ಆಗ್ತಾ ಇರ್ತಕ್ಕಂಥ ಅನ್ಯಾಯದ ಬಗ್ಗೆ ಅತಿ ಹೆಚ್ಚು ಚೆನ್ನಾಗಿ ತೋರಿಸಿದ್ರೆ, ಅದ್ರಲ್ಲಿ ಅಜಯ್ ರಾವ್ ಆಕ್ಟಿಂಗ್ ಅಂತೂ ತುಂಬ ಚೆನ್ನಾಗಿದೆ. ದಯಮಾಡಿ ಎಲ್ಲ ಕನ್ನಡಿಗರು ಈ ಮೂವಿನ ಬಂದು ಒಂದ್ಸಲ ನೋಡಿ. Yuddhakanda ಅಂತಂದರೆ ಅದ್ರೊಳಗಡೆನೆ ಒಂದು ಅರ್ಥ ಇದೆ. ಯಾವ ರೂಪದಲ್ಲಾದ್ರೂ ಬೇಕಾದ್ರೂ ಒಬ್ಬ ಅನ್ಯಾಯ ಆಗ್ತಾ ಇದೆ ಅಂತಂದ್ರೆ ಅನ್ಯಾಯ ತಡೆಯೋದಕ್ಕೆ ಯಾವ ರೂಪದಲ್ಲಿ ಬೇಕಾದ್ರೂ ಕೃಷ್ಣ ಬರ್ತಾನಲ್ಲ, ಆ ರೀತಿಯಾಗಿ ಕೃಷ್ಣನ ರೂಪದಲ್ಲಿ ಯಾರಾದ್ರೂ ಒಬ್ಬ ಬಂದು ನಮಗೆ ನ್ಯಾಯವನ್ನ ಕೊಡಿಸ್ತಾನೆ ನನ್ನ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಎಲ್ಲರೂ ಬಂದು ಈ ಮೂವಿನ ಸಪೋರ್ಟ್ ಮಾಡಿ ನೋಡಿ ಅಂತ ಹೇಳಿಕ್ಕೆ ಇಷ್ಟಪಡ್ತೀನಿ. ಡೈರೆಕ್ಷನ್ ತುಂಬಾ
ತುಂಬ ಮಾಡಿದ್ದಾರೆ ಈ ಸಿನಿಮಾನ. ಇದ್ರಲ್ಲಿ ನಾನು ಕೂಡ ಆ್ಯಕ್ಟ್ ಮಾಡಿದ್ದೀನಿ. ಇದು ನನ್ನ ಏನು ಖುಷಿ ಆಗುತ್ತೆ ಇದಕ್ಕೆ, ಯಾಕೆಂದರೆ ಆ್ಯಕ್ಟ್ ಮಾಡಿರೋದು ಅವ್ರು ತುಂಬ ಚೆನ್ನಾಗಿ ಹೇಳ್ಕೊಟ್ಟಿದ್ದಾರೆ ಕೂಡ. ಇದು ಈಗಿನ ನಡೀತಿರುವಂತಹ ಅನ್ಯಾಯ ಅತ್ಯಾಚಾರಗಳಿಗೆ ಒಂದು ಒಳ್ಳೆ ಇದು ಸಂದೇಶ ಇದೆ. ದಯವಿಟ್ಟು ಎಲ್ಲರೂ ಕೂಡ ಬಂದು ಕನ್ನಡಿಗರು ಸಿನಿಮಾನ ನೋಡಿ ಪ್ರೋತ್ಸಾಹಿಸಿ, ಎಲ್ಲರಿಗೂ ಒಳ್ಳೆಯದಾಗಲಿ. Thank you. Yuddhakanda first Ravichandran ಅವರು ಮಾಡಿದರು. ಸೊ ಅವರ ಪ್ರೇರಣೆಯಿಂದ ಈ ಸಿನಿಮಾ ಅದೇ ಥರ ಮೂಡ್ ಬಂದಿದ್ರು. ಕಾನ್ಸೆಪ್ಟ್ ಬೇರೆ ಇರುತ್ತೆ, ಕಾನ್ಸೆಪ್ಟ್ ಬೇರೆ ಇದೆ. ಹೀಗಾಗಿ ಇದರಲ್ಲಿ Ravichandran ಸರ್ ಕೂಡ ಭಾಗಿಯಾಗಿದ್ದಾರೆ. ಅವರು ಕೂಡ ನಮ್ಗೆ ಆಶೀರ್ವಾದ ಮಾಡಿದ್ದಾರೆ ಈ ಸಿನಿಮಾಗೆ. Thank you sir. ಹೇಳ್ಬೇಕು.
ಇಡಿ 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 ಇಡಿ. ಸರ್, ಹೇಗೆ ಅನಿಸ್ತು ಸಿನಿಮಾ?
Yuddhakanda ಮೂವಿ ತುಂಬಾ ಚೆನ್ನಾಗಿದೆ. ಎಲ್ಲರೂ ನೋಡೋಂಥ ಸಿನಿಮಾ. ಇವಾಗ ಪ್ರೆಸೆಂಟ್ ಸಿಚುವೇಶನ್ ಎಲ್ಲ ನಡೀತಾ ಇರೋದು ಅದೇ ತರ ಇದೆ. ಸೊ ಈ ಸಿಚುವೇಶನ್ ಯಾವ ತರ ಹ್ಯಾಂಡಲ್ ಮಾಡಬೇಕು ಅಥವಾ ಎಲ್ಲರೂ ಹೇಗೆ ಬರಬೇಕು ಅಂತೇಳಿ ತುಂಬಾ ಚೆನ್ನಾಗಿ ತೋರಿಸಿದ್ದಾರೆ. ಒಳ್ಳೆ ಸ್ಟೋರಿ. ಎಲ್ಲರೂ ದಯವಿಟ್ಟು ಬಂದು ನೋಡಿ, ತುಂಬಾ ಚೆನ್ನಾಗಿದೆ.
ಫಸ್ಟ್
Ajay rao sir acting ಅಂತಲ್ಲ, ಪ್ರತಿಯೊಬ್ಬರದ್ದು ಕೂಡ ಆಕ್ಟಿಂಗ್ ಇಲ್ಲಿ ತುಂಬಾ ಚೆನ್ನಾಗಿದೆ.
ರೈಸ್ ಮಾಡೋದು ಕೇಳ್ಬಿಡೋದು.
ಯಾರ್ದು ಆಕ್ಟಿಂಗ್ ಅವ್ರದ್ದು ಇದು ಅಂತೆಲ್ಲ, ಎಲ್ಲಾರ್ದು ಕೂಡ ಅವ್ರವ್ರದೇ ಕ್ಯಾರೆಕ್ಟರ್ಗೆ ಅವ್ರವ್ರದೇ ತೂಕನ ಕೊಟ್ಟಿದ್ದಾರೆ. ತುಂಬಾ ಚೆನ್ನಾಗಿದೆ ಸರ್.
ಫಸ್ಟ್ ಪಾರ್ಟ್ ಅಲ್ಲಿ Ravichandran ಸರ್ ಮಾಡಿದ್ರು. ಸೊ ಈಗ ಅಜಯ್ ಸರ್ ಮಾಡಿದ್ರು Yuddhakanda ಅಂತ, ಅದು ಯುದ್ಧಕಾಂಡನೇ. ಸೊ ಯಾವುದು ನಿಮ್ಗೆ ತುಂಬಾ ಟಚ್ ಆಯ್ತು ಅಂತ?
ಅದೇ ಸಪ್ರೇಟ್, ಇದು Ravichandran ಸರ್ದೇ ಸಪ್ರೇಟ್ ಇದು ಸರ್. ಸೊ ಕಾನ್ಸೆಪ್ಟ್ ಎಲ್ಲ ತುಂಬಾ ಬೇರೆದಿದೆ. ಅದೇ ಬೇರೆ ತರ, ಇದೇ ಬೇರೆ ತರ. ಅದಕ್ಕೂ ಇದಕ್ಕೂ ಹೋಲಿಕೆ ಮಾಡೋದಕ್ಕಾಗಲ್ಲ. ಬೇರೆ ತರ ಕಾನ್ಸೆಪ್ಟ್. ಮೂವಿ ಹೆಸರು ಒಂದಿರ್ಬೋದು, ಬಟ್ ಆದ್ರೆ ಎಲ್ಲ ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಸರ್ ಕ್ಯಾರೆಕ್ಟರ್. Thank you.
ಯಾವತ್ತಿದ್ರು ಲಾಯರ್ ಸಿಗುತ್ತೆ, ನ್ಯಾಯ ಸಿಗುತ್ತೆ. ದಯವಿಟ್ಟು ಎಲ್ಲರೂ ಬಂದು ಫಿಲಮ್ ನೋಡಿ, ತುಂಬ ಚೆನ್ನಾಗಿದೆ. ಸೂಪರ್. ಭಾಳ ಒಳ್ಳೆ ಒಬ್ಬ ಹೀರೋ ಆಗೋವಂಥ ಇದು ಕಾಣಿಸ್ತದೆ. ಚೆನ್ನಾಗಿದೆ, ಚೆನ್ನಾಗಿ ಮಾಡಿ.
ತುಂಬಾ ಚೆನ್ನಾಗಿತ್ತು, ಸೂಪರ್ ಫಿಲಮ್.
ಮೇಡಮ್, ಹೇಗೆ ಅನಿಸ್ತು ಸಿನಿಮಾ? ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ ನಿಮ್ಗೆ? ಓಕೆ, ಹೇಗನ್ಸ್ತಮ್ಮ ಸಿನಿಮಾ? ಮೇಡಮ್, ಹೇಗನ್ಸ್ತು ಸಿನಿಮಾ? ಏನ್ ಇಷ್ಟ ಆಯ್ತು ಸಿನಿಮಾದಲ್ಲಿ ಆಕ್ಚುಲಿ ನಿಮ್ಗೆ? ಓಕೆ.